Hello everyone, ಎಲ್ರಿದ್ದು ಊಟ ಆಗಿದ್ಯಾ? ಊಟ ಮಾಡಿ ಇನ್ನೂ ಹೆಚ್ಚಿನ ಜೀವಕ್ರಿಯೆಗಳು ಯಾವ್ಯಾವ್ದು ಅನ್ನೋದನ್ನ ಕಲಿಯೋದಕ್ಕೆ ಎಲ್ಲರೂ ರೆಡಿಯಾಗಿ ಕೂತಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ನಿನ್ನಿನ ಕ್ಲಾಸಲ್ಲಿ ಉಸಿರಾಟ ಪ್ರಕ್ರಿಯೆ ಹಾಗೆ ಸಾಗಾಣಿಕೆ, ಮನುಷ್ಯನ ದೇಹದಲ್ಲಿ ಉಸಿರಾಟ ಮತ್ತು ಸಾಗಾಣಿಕೆ ಯಾವ ರೀತಿಯಾಗಿ ನಡೆಯುತ್ತೆ ಅನ್ನೋದನ್ನ ನೋಡಿದ್ವಿ ಅಲ್ವಾ? ಸೊ ಉಸಿರಾಟ ಅಂದ್ರೆ ಏನು? ನಾವು ಹೊರಗಡೆ ವಾತಾವರಣದಲ್ಲಿರುವಂತಹ ಆಮ್ಲಜನಕವನ್ನ ಜೀವಕೋಶಗಳಿಗೆ ಅಗತ್ಯವಿರುವಂತಹ ಒಂದು ಅಂಶ ಆಮ್ಲಜನಕ. ಹಾಗಾಗಿ ಆ ಆಮ್ಲಜನಕವನ್ನ ನಾವು ಒಳಗಡೆಗೆ ತಗೊಂಡು ಅನಗತ್ಯ ಕಾರ್ಬನ್ ಡೈಆಕ್ಸೈಡ್ ಅನ್ನ ದೇಹದಿಂದ ಹೇಗೆ ಹೊರಗಡೆ ಹಾಕ್ತೀವಿ, ಹಾಗೆ ರಕ್ತದ ಮೂಲಕ ಹೇಗೆ ಈ ಸಾಗಾಣಿಕೆ ನಡೆಯುತ್ತೆ, ಈ ಎಲ್ಲಾ ಅಂಶಗಳನ್ನ ನಾವು ನಿನ್ನಿನ ಕ್ಲಾಸಲ್ಲಿ ಗಮನಿಸಿದ್ವಿ ಅಲ್ವಾ? ಸೊ ಇವತ್ತು ಅದರ ಬಗ್ಗೆ ಒಂದು ಸಣ್ಣ ರಿವಿಷನ್ ಅನ್ನ ಮಾಡಿ ನಾವು ಮುಂದಿನ ಟಾಪಿಕ್ಗೆ ಮುಂದುವರಿಯೋಣ. ದೇಹದ ಹೊರಭಾಗದಿಂದ ಆಕ್ಸಿಜನ್ ಅನ್ನ ಪಡ್ಕೊಂಡು ಕೋಶೀಯ ಅಗತ್ಯಗಳಿಗಾಗಿ ಆಹಾರ ಪದಾರ್ಥಗಳನ್ನು ವಿಭಜಿಸಿ ಬಳಸಿಕೊಳ್ಳುವಂತಹ ಪ್ರಕ್ರಿಯೆ ಉಸಿರಾಟ ಆಗಿರುತ್ತೆ. ಸೊ ಅದರಲ್ಲಿ ಎರಡು ವಿಧ, ಒಂದು ವಾಯುವಿಕ ಉಸಿರಾಟ ಹಾಗೆ ಇನ್ನೊಂದು ಅವಾಯುವಿಕ ಉಸಿರಾಟ ಅನ್ನೋದು. ವಾಯುವಿಕ ಉಸಿರಾಟದಲ್ಲಿ ಮೊದಲಿಗೆ ನಾವು ಸೇವಿಸಿದಂತಹ ಆಹಾರ ಗ್ಲೂಕೋಸ್ ಆಗಿ ಪರಿವರ್ತನೆ ಆಗಿರತ್ತೆ. ಬಾಯಿಯಲ್ಲಿ ಲಾಲಾರಸದ ಜೊತೆಗೆ ಲಾಲಾರಸ, ಮೈಲೇಸ್ ಅನ್ನುವಂತಹ ಕಿಣ್ವ ಆಹಾರವನ್ನ ಆ ಪಿಷ್ಟವನ್ನ ಗ್ಲೂಕೋಸ್ ಆಗಿ ಪರಿವರ್ತನೆ ಮಾಡಿರತ್ತೆ. ಆ ಗ್ಲೂಕೋಸ್ ಏನಾಗತ್ತೆ, ಮೊದಲಿಗೆ ಆ ಯಾವುದೇ ರೀತಿ ಉಸಿರಾಟದಲ್ಲಿ ಮೊದಲಿಗೆ ಗ್ಲೂಕೋಸ್ ಏನಾಗತ್ತೆ, ಪೈರುವೇಟ್ ಆಗಿ ವಿಭಜನೆಯನ್ನ ಹೊಂದಿರತ್ತೆ. ಸೊ ಆ ಪೈರುವೇಟ್ ನಂತರ ಆಕ್ಸಿಜನ್ನ ಉಪಸ್ಥಿತಿಯಲ್ಲಿ ಒಂದು ರೀತಿ ವಿಭಜನೆಯನ್ನ ಹೊಂದಿದ್ರೆ, ಆಕ್ಸಿಜನ್ನ ಅನುಪಸ್ಥಿತಿಯಲ್ಲಿ ಇನ್ನೊಂದು ಬಗೆಯ ಆ ವಿಭಜನೆಯನ್ನ ಹೊಂದುತ್ತೆ. ಯಾವ ರೀತಿಯಾಗಿ ಅಂತ ನೋಡೋದಿದ್ರೆ, ಪೈರುವೇಟ್ ಆಕ್ಸಿಜನ್ ಉಪಸ್ಥಿತಿಯಲ್ಲಿ ಕಾರ್ಬನ್ ಡೈಆಕ್ಸೈಡ್, ನೀರು ಮತ್ತು ಶಕ್ತಿಯಾಗಿ ವಿಭಜನೆಯನ್ನ ಹೊಂದುತ್ತೆ. ಇನ್ನು ಆಕ್ಸಿಜನ್ನ ಅನುಪಸ್ಥಿತಿಯಲ್ಲಿ ಎಥೆನಾಲ್, ಕಾರ್ಬನ್ ಡೈಆಕ್ಸೈಡ್ ಮತ್ತು ಶಕ್ತಿಯಾಗಿ ವಿಭಜನೆಯನ್ನ ಹೊಂದುತ್ತೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇದೆ. ಸೊ ಆಕ್ಸಿಜನ್ನ ಉಪಸ್ಥಿತಿ ಇದ್ರೆ ಅದನ್ನ ವಾಯುವಿಕ ಉಸಿರಾಟ ಅಂತ ಕರಿತೀವಿ, ಆಕ್ಸಿಜನ್ನ ಅನುಪಸ್ಥಿತಿಯನ್ನ ಅವಾಯುವಿಕ ಉಸಿರಾಟ ಅಂತ ನಾವು ಹೇಳ್ತೀವಿ. ಸೊ ಇದು ಉಸಿರಾಟದ ಎರಡು ಬಗೆಯಾಗಿತ್ತು. ಹಾಗೆ ಮಾನವರಲ್ಲಿ ಅಂದ್ರೆ ಆ ಏನು ಭೂವಾಸಿಗಳಲ್ಲಿ ಹಾಗೆ ಜಲವಾಸಿಗಳಲ್ಲಿ ಯಾವ ರೀತಿಯಾಗಿ ಆಕ್ಸಿಜನ್ನ ಪೂರೈಕೆ ಆಗತ್ತೆ ಅನ್ನೋದನ್ನು ನಾವು ನೋಡಿದ್ವಿ. ಸೊ ಇನ್ನು ಈ ಒಂದು ಉಸಿರಾಟ ಪ್ರಕ್ರಿಯೆಯಲ್ಲಿ ಯಾವ್ಯಾವ ಭಾಗಗಳು ಅಥವಾ ಯಾವ್ಯಾವ ಅಂಗಾಂಶಗಳು ಕೂಡಿ ಒಂದು ಕ್ರಿಯೆ ನಡೀತಾ ಇದೆ ಅನ್ನೋದನ್ನ ನಾವಿಲ್ಲಿ ನೋಡಬಹುದು.
ಸೊ ಈ ಒಂದು ಶ್ವಾಸಕಾಂಗ ವ್ಯೂಹ ಅಂದ್ರೆ ಉಸಿರಾಟ ಪ್ರಕ್ರಿಯೆಯಲ್ಲಿ ಏನೇನಾಗತ್ತೆ ಅಂದ್ರೆ, ಮೂಗಿನ ಮೂಲಕ ನಾವು ಗಾಳಿಯನ್ನ ಒಳಗಡೆಗೆ ತಗೊಳ್ತೀವಿ, ಅದು ಶ್ವಾಸನಾಳದ ಮೂಲಕ ನೆಕ್ಸ್ಟ್ ಏನಾಗತ್ತೆ, ಶ್ವಾಸಕೋಶಗಳನ್ನ ತಲುಪತ್ತೆ. ಸೊ ಈ ಶ್ವಾಸಕೋಶಗಳಲ್ಲಿ ಶ್ವಾಸನಳಿಕೆಗಳು ಅಂದ್ರೆ ಶ್ವಾಸನಾಳ ಹೀಗೆ ಕವಲನ್ನ ಒಡೆದಿ ಒಡೆದಿರತ್ತೆ. ಆ ಕವಲುಗಳ ತುದಿಯಲ್ಲಿ ಈ ರೀತಿಯ ಒಂದು ಬಲೂನಿನ ರಚನೆಯನ್ನ ನಾವು ನೋಡಬಹುದು. ಅದನ್ನ ಗಾಳಿಗೂಡು ಅಂತ ಹೇಳ್ತೀವಿ. ಆ ಗಾಳಿಗೂಡಿಗೆ ರಕ್ತನಾಳಗಳ ಸಂಪರ್ಕ ಇರತ್ತೆ. ಅಂದ್ರೆ ನೀವಿಲ್ಲಿ ಹೊರಗಡೆ ನೋಡ್ತಾ ಇರಬಹುದು, ಒಂಥರ ಒಂದು ಪೈಪ್ ತರದ್ದು ಹೀಗೆ ಸುತ್ತಕೊಂಡ ತರ ಕಾಣಿಸ್ತಾ ಇದೆ ಅಲ್ವಾ? ಸೊ ಇದು ರಕ್ತನಾಳಗಳಾಗಿರತ್ತೆ. ಸೊ ಅದೇನ್ ಮಾಡ್ತಾ ಇರತ್ತೆ, ಕಾರ್ಬನ್ ಡೈಆಕ್ಸೈಡ್ ಯುಕ್ತ ರಕ್ತವನ್ನ ಇಲ್ಲಿಗೆ ತಗೊಂಡ್ ಬರ್ತಾ ಇರತ್ತೆ. ನಾವು ಒಳಗಡೆ ತಗೊಂಡಂತಹ ಆಮ್ಲಜನಕ ಈ ಗಾಳಿಗೂಡಿನ ಒಳಗಡೆಗೆ ಸೇರ್ಕೊಂಡಿರತ್ತೆ. ಅಲ್ಲಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ಆಮ್ಲಜನಕದ ವಿನಿಮಯ ಆಗತ್ತೆ. ನಾವು ಒಳಗಡೆಗೆ ಎಳ್ಕೊಂಡಂತಹ ಆಮ್ಲಜನಕ ರಕ್ತದ ಜೊತೆಯಲ್ಲಿ ಸೇರಿ ದೇಹದ ಬೇರೆ ಭಾಗಕ್ಕೆ ತಲುಪತ್ತೆ ಅನ್ನೋದನ್ನ ಅಭ್ಯಾಸ ಮಾಡಿದ್ವಿ. ಹಾಗೆ ರಕ್ತದಿಂದ ಬಂದಂತಹ ಕಾರ್ಬನ್ ಡೈಆಕ್ಸೈಡ್ ಈ ಶ್ವಾಸಕೋಶದ ಒಳಗಡೆಗೆ ಬಂದು ನಂತರ ಅದು ಮೂಗಿನಿಂದ ಹೊರಹಾಕಲ್ಪಡತ್ತೆ. ಹಾಗೆ ನಮ್ಮ ಉಸಿರಾಟ ಪ್ರಕ್ರಿಯೆ ಮುಂದುವರಿಯತ್ತೆ ಅನ್ನೋದು ಗೊತ್ತಾಗಿದೆ. ಈ ರಕ್ತನಾಳಗಳು ತಗೊಂಡು ಹೋದಂತಹ ಆಮ್ಲಜನಕದ ಕೆಲಸ ಏನು? ಹಾಗಿದ್ರೆ ಈ ರಕ್ತ ಬೇರೆ ಬೇರೆ ಭಾಗಗಳಿಗೆ ಹೋಗೋದ್ರ ಉದ್ದೇಶ ಏನು ಅನ್ನೋದನ್ನು ನಾವು ನಿನ್ನಿನ ಕ್ಲಾಸಲ್ಲಿ ಕಲ್ತಿದ್ದೀವಿ. ಏನಾಗಿತ್ತು ಅದು? ಸಾಗಾಣಿಕೆ. ಎಲ್ಲ ಪೋಷಕಾಂಶಗಳ, ದೇಹಕ್ಕೆ ಅಗತ್ಯವಿರುವಂತಹ ಅಂಶಗಳ ಸಾಗಾಣಿಕೆಯನ್ನ ಮಾಡೋದು ರಕ್ತ ಆಗಿರುತ್ತೆ. ಆ ರಕ್ತ ದೇಹದ ಎಲ್ಲಾ ಭಾಗಗಳಿಗೆ ಹೋಗುವಂತೆ ಪಂಪ್ ಮಾಡೋ ಕೆಲಸವನ್ನ ನಮ್ಮ ಹೃದಯ ಮಾಡತ್ತೆ. ಹಾಗೆ ನಾನು ನಿನ್ನೆ ಇದನ್ನ ವಿವರಣೆ ಮಾಡುವಾಗ ಇಮ್ಮಡಿ ಪರಚ ಪರಿಚಲನೆ ಅಂದ್ರೆ ಏನು ಅನ್ನೋದನ್ನ ನಾನು ನಿಮ್ಗೆ ಹೇಳೋದನ್ನ ಮರ್ತಿದ್ದೆ. ಏನಾಗತ್ತೆ ಅಂದ್ರೆ, ನೀವು ಈ ಒಂದು ಹೃದಯದ ಚಿತ್ರವನ್ನ ಗಮನಿಸಿದ್ರೆ ಒಂದು ಬಾರಿ ರಕ್ತ ಹೃದಯದ ಒಳಗಡೆಗೆ ಆ ಎಂಟರ್ ಆಗ್ತಾ ಇದೆ, ಒಳಗಡೆಗೆ ಬರ್ತಾ ಇದೆ. ಹಾಗೆ ಇನ್ನೊಂದು ಬಾರಿ ಸಾರಿ ಇಲ್ಲಿಂದ ಹೃದಯದ ಒಳಗಡೆಗೆ ರಕ್ತ ಒಳಗಡೆಗೆ ಬರ್ತಾ ಇದೆ, ಇನ್ನೊಂದು ಬಾರಿ ರಕ್ತದಿಂದ ಹೊರಗಡೆಗೆ ಹೋಗ್ತಾ ಇದೆ. ಅಂದ್ರೆ ರಕ್ತ ಒಂದು ಬಾರಿ ಬರೋದು, ಇನ್ನೊಂದು ಬಾರಿ ಹೋಗೋದು ಆಗ್ತಾ ಇದೆ. ಎರಡು ಪರಿಚಲನೆಯನ್ನ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಪ್ರಕ್ರಿಯೆಯನ್ನ ಇಮ್ಮಡಿ ಪರಿಚಲನೆ ಅಂತ ಹೇಳ್ತಾರೆ. ಆಯ್ತಾ? ಸೊ ಹೃದಯಕ್ಕೆ ರಕ್ತವನ್ನ ತರುವಂತಹ ಕೆಲಸವನ್ನ, ಅಶುದ್ಧ ರಕ್ತವನ್ನ, ಕಾರ್ಬನ್ ಡೈಆಕ್ಸೈಡ್ ಯುಕ್ತ ರಕ್ತವನ್ನ ಹೃದಯಕ್ಕೆ ತರುವಂತಹ ಕೆಲಸವನ್ನ ನೀಚ ಅಭಿಧಮನಿ, ಕೆಳಗಡೆ ಭಾಗದಿಂದ ಅಶುದ್ಧ ರಕ್ತವನ್ನ ತರೋ ಕೆಲಸವನ್ನ ನೀಚ ಅಭಿಧಮನಿ ಮಾಡುತ್ತೆ. ಹಾಗೆ ಹೃದಯದ ಮೇಲ್ಭಾಗದಿಂದ ಅಶುದ್ಧ ರಕ್ತವನ್ನ ತರೋ ಕೆಲಸವನ್ನ ಉಚ್ಚ ಅಭಿಧಮನಿಗಳು ಮಾಡುತ್ತೆ. ಸೊ ಒಟ್ಟಾರೆಯಾಗಿ ಅಶುದ್ಧ ರಕ್ತವನ್ನ, ದೇಹದಲ್ಲಿರುವಂತಹ ಅಶುದ್ಧ ರಕ್ತವನ್ನ ಹೃದಯಕ್ಕೆ ತರೋ ಕೆಲಸವನ್ನ ನೀಚ ಅಭಿಧಮನಿಗಳು ಮಾಡಿದ್ರೆ, ಹೃದಯದಲ್ಲಿರುವಂತಹ ಶುದ್ಧ ರಕ್ತವನ್ನ ನಾವು ಆ ಯಾವ ರಕ್ತನಾಳಗಳು ತಗೊಂಡು ಹೋಗುತ್ತೆ ಅಂತ ನೋಡಿದೀವಿ. ಎಸ್, ಅಪಧಮನಿಗಳು. ಮಹಾ ಅಪಧಮನಿಯ ಮೂಲಕ ರಕ್ತ ಏನಾಗತ್ತೆ, ಹೃದಯದಿಂದ ಹೊರಗಡೆ ಹಾಕಲ್ಪಡತ್ತೆ. ಶುದ್ಧ ರಕ್ತ ಹೃದಯದಿಂದ ಹೊರಗಡೆ ಹಾಕಲ್ಪಡತ್ತೆ. ನಂತರ ಇವು ರಕ್ತನಾಳಗಳ ಮೂಲಕ ಬೇರೆ ಬೇರೆ ಹೃದಯದ ಭಾಗಗಳಿಗೆ ತಲುಪತ್, ಹೃದಯ ಅಲ್ಲ, ಜಿ ಶರೀರದ ಭಾಗಗಳಿಗೆ ತಲುಪುವಂತಹ ಕಾರ್ಯ ಆಗತ್ತೆ. ಸೊ ಹೃದಯಕ್ಕೆ ರಕ್ತವನ್ನ ತಗೊಂಡ್ ಬರೋದು ಅಪ ಅಭಿಧಮನಿಗಳಾದ್ರೆ, ಹೃದಯದಿಂದ ರಕ್ತವನ್ನ ತಗೊಂಡು ಹೋಗೋದು ಅಪಧಮನಿಗಳಾಗಿರತ್ತೆ ಅನ್ನೋದನ್ನ ನಾವು ನೋಡಿದೀವಿ. ಹಾಗೆ ನಮ್ಮ ಶರೀರದಲ್ಲಿ ಮಾನ ಸಾರಿ ಮಾನವನ ಶರೀರದಲ್ಲಿ ಮತ್ತು ಪಕ್ಷಿಗಳ ಶರೀರದಲ್ಲಿ, ಸ್ತನಿಗಳಲ್ಲಿ ಮತ್ತು ಪಕ್ಷಿಗಳಲ್ಲಿ ನಾಲ್ಕು ಕೋಣೆಯನ್ನ ಹೊಂದಿರುವಂತಹ ಒಂದು ಹೃದಯದ ರಚನೆ ಇದ್ರೆ, ಇನ್ನು ಉಭಯವಾಸಿಗಳಲ್ಲಿ ಸರೀಸೃಪಗಳಲ್ಲಿ ಎರಡು ಅಥವಾ ಮೂರು ಹೃದಯದ ಕೋಣೆ ಇರತ್ತೆ. ಅಲ್ಲಿ ಶುದ್ಧ ರಕ್ತ ಮತ್ತೆ ಅಶುದ್ಧ ರಕ್ತ ಮಿಶ್ರಣ ಆಗುವಂತಹ ಸಾಧ್ಯತೆಗಳು ಇರತ್ತೆ. ಆದ್ರೆ ನಮ್ಮಲ್ಲಿ ಅವೆರಡೂ ಸೇರೋದಿಲ್ಲ. ಅಂದ್ರೆ ನಾಲ್ಕು ಕೋಣೆ ಇರುವಂತಹ ರಚನೆಯಲ್ಲಿ ಆ ಎರಡು ರಕ್ತಗಳು ಮಿಶ್ರಣ ಆಗೋದಿಲ್ಲ ಅನ್ನೋದನ್ನು ನಾವು ನೋಡಬಹುದು. ಇನ್ನು ಈ ರೇಖಾತ್ಮಕ ಒಂದು ನಿರೂಪಣೆಯಲ್ಲಿ ನೋಡಿದ್ದೇವೆ ಹೇಗೆ ಅಭಿಧಮನಿ ರಕ್ತವನ್ನ ತರೋ ಕೆಲಸವನ್ನ ಮಾಡ್ತಾ ಇದೆ, ಹಾಗೆ ಅಪಧಮನಿಗಳು ರಕ್ತವನ್ನ ತಗೊಂಡು ಹೋಗುವಂತ ಕೆಲಸವನ್ನ ಮಾಡುತ್ತೆ. ಆದ್ರೆ ಇದಕ್ಕೆ ಅಪವಾದ ಅನ್ನೋ ರೀತಿಯಲ್ಲಿ ಶ್ವಾಸಕೋಶಕ್ಕೆ, ಹೃದಯದಿಂದ ಶ್ವಾಸಕೋಶಕ್ಕೆ ರಕ್ತವನ್ನ ತಗೊಂಡು ಹೋಗುವಂತಹ ಕೆಲಸವನ್ನ ಪುಪ್ಪುಸಕ ಅಪಧಮನಿಗಳು ಮಾಡುತ್ತೆ. ಹಾಗೆ ಶ್ವಾಸಕೋಶದಿಂದ ಶುದ್ಧ ರಕ್ತವನ್ನ ನಾವು ಉಸಿರಾಟ ಪ್ರಕ್ರಿಯೆಯಲ್ಲಿ ನೋಡಿದ್ವಿ, ಶ್ವಾಸಕೋಶಕ್ಕೆ ರಕ್ತನಾಳಗಳ ಸಂಪರ್ಕ ಇರುತ್ತೆ. ಆ ರಕ್ತನಾಳಗಳು ಆ ಕಾರ್ಬನ್ ಡೈಆಕ್ಸೈಡ್ ಅನ್ನ ತಗೊಂಡ್ ಬಂದು ಇನ್ನು ಕೆಲವೊಂದು ರಕ್ತನಾಳಗಳು ಆಕ್ಸಿಜನ್ ಅನ್ನ ಪಡ್ಕೊಂಡಂತಹ ರಕ್ತನಾಳಗಳು ಹೃದಯಕ್ಕೆ ಬರುವಂತಹ ನಾಳಗಳು ಇತ್ತು ಅಲ್ವಾ. ಸೊ ಆ ಹೃದಯಕ್ಕೆ ರಕ್ತವನ್ನ ತರೋ ಕೆಲಸವನ್ನ ಪುಪ್ಪುಸಕ ಅಭಿಧಮನಿಗಳು ಮಾಡುತ್ತೆ. ಇದು ಅಪಧಮನಿ ಮತ್ತೆ ಅಭಿಧಮನಿಗಳಿಗೆ ಒಂದು ಅಪವಾದ ಎಂಬಂತೆ ಈ ಪುಪ್ಪುಸಕ ಅಪಧಮನಿ ಮತ್ತೆ ಪುಪ್ಪುಸಕ ಅಭಿಧಮನಿಗಳು ಕೆಲಸವನ್ನ ಮಾಡುತ್ತೆ ಅನ್ನೋದನ್ನ ನೋಡಿದ್ವಿ. ಅದೇ ರೀತಿಯಲ್ಲಿ ಆ ಸಸ್ಯಗಳಲ್ಲಿ ಯಾವ ರೀತಿ ಸಾಗಾಣಿಕೆ ಆಗತ್ತೆ, ಒಂದು ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಅಗತ್ಯವಾದಂತಹ ವಸ್ತುಗಳನ್ನ ಮಣ್ಣಿನಿಂದ ಹೀರ್ಕೊಂಡು ಎಲೆಗಳ ತನಕ ತರುವಂತಹ ಕೆಲಸವನ್ನ ಯಾವ ಕ್ಸೈಲಮ್ ನಾಳಗಳು ಮಾಡುತ್ತೆ ಈ ಕೆಲಸವನ್ನ, ಸಾಗಾಣಿಕೆ ಕೆಲಸವನ್ನ ಕ್ಸೈಲಮ್ ನಾಳಗಳು ಮಾಡುತ್ತೆ ಅನ್ನೋದನ್ನ ನೋಡಿದೀವಿ, ವಾಹಕ ನಾಳಗಳು ಅಲ್ವಾ. ಅದೇ ರೀತಿ ಸಸ್ಯದಲ್ಲಿ ಉತ್ಪತ್ತಿಯಾದಂತಹ ಅಥವಾ ದ್ಯುತಿ ಸಂಶ್ಲೇಷಣೆಯಲ್ಲಿ ಉತ್ಪತ್ತಿಯಾದಂತಹ ಆಹಾರವನ್ನ ಸಸ್ಯದ ಬೇರೆ ಬೇರೆ ಭಾಗಗಳಲ್ಲಿ ಸ್ಟೋರ್ ಮಾಡಿ ಇಡುವಂತಹ ಒಂದು ವ್ಯವಸ್ಥೆ ಇದೆ. ಉದಾಹರಣೆಗೆ ಬೇರಿರ್ಬಹುದು, ಕಾಂಡ ಇರಬಹುದು, ಹಣ್ಣಿರಬಹುದು ಅಲ್ವಾ. ಈ ರೀತಿ ಸ್ಟೋರ್ ಮಾಡಿರೋದಕ್ ಮಾಡ್ಕೊಳ್ಳೋದಕ್ಕೆ ದ್ಯುತಿ ಸಂಶ್ಲೇಷಣೆಯಲ್ಲಿ ಉತ್ಪತ್ತಿಯಾದ ಆಹಾರವನ್ನ ಬೇರೆ ಬೇರೆ ಭಾಗಗಳಿಗೆ ತಗೊಂಡು ಹೋಗುವಂತಹ ಕೆಲಸವನ್ನ ಫ್ಲೋಯಂ ವಾಹಕ ನಾಳಗಳು ಮಾಡುತ್ತೆ ಅನ್ನೋದನ್ನ ನಾವು ಗಮನಿಸಿದೀವಿ. ಸೊ ಸಾಗಾಣಿಕೆಯಲ್ಲಿ, ಸಸ್ಯಗಳಲ್ಲಿ ಸಾಗಾಣಿಕೆಯಲ್ಲಿ ಮುಖ್ಯವಾಗಿ ಕ್ಸೈಲಮ್ ಮತ್ತೆ ಫ್ಲೋಯಂ ನಾಳಗಳು ಮುಖ್ಯವಾದ ಪಾತ್ರವನ್ನ ವಹಿಸುತ್ತೆ ಅನ್ನೋದು ನಾವು ನಿನ್ನೆ ಕ್ಲಾಸಲ್ಲಿ ಇದಿಷ್ಟನ್ನು ಕಲ್ತಿದ್ದೀವಿ. ಅದೇ ರೀತಿ ನೀರನ್ನ ಪತ್ರರಂಧ್ರಗಳ ಮೂಲಕ, ಅಂದ್ರೆ ಆ ಸಸ್ಯ ಹೀರ್ಕೊಂಡಂತಹ ನೀರು ಬೇರೆ ಬೇರೆ ಭಾಗಗಳಿಗೆ ಹೋಗತ್ತೆ ಅನ್ನೋದನ್ನು ನಾವು ಅಭ್ಯಾಸವನ್ನ ಮಾಡಿದೀವಿ. ಅದೇ ರೀತಿಯಲ್ಲಿ ಅಲ್ಲಿ ನೀರು ಎಲೆಗಳ ಮೂಲಕ, ಎಲೆಗಳಲ್ಲಿರುವಂತಹ ಪತ್ರರಂಧ್ರದ ಮೂಲಕ ಆವಿಯಾಗಿ ಹೋಗೋದನ್ನ ಬಾಷ್ಪ ವಿಸರ್ಜನೆ ಅಂತ ಕರೀತಾರೆ. ಬಾಷ್ಪ ವಿಸರ್ಜನೆಯ ಮೂಲಕ ನೀರು ಸಸ್ಯಗಳಿಂದ ಹೊರಹಾಕಲ್ಪಡತ್ತೆ. ಇನ್ನು ಇದೇ ಒಂದು ಈ ಬಾಷ್ಪ ವಿಸರ್ಜನೆ ಏನಿದೆಯಲ್ಲ, ಈ ಒಂದು ಕ್ರಿಯೆಯೇ ಸಸ್ಯದ ಕೆಳಭಾಗದಿಂದ ಅಂದ್ರೆ ಬೇರಿನಿಂದ ನೀರು ಮೇಲ್ಮುಖವಾಗಿ ಸಾಗೋದಕ್ಕೆ ಒಂದು ಆ ಏನು ಉತ್ತೇಜನ ಕೊಡುವಂತಹ ಕೆಲಸವನ್ನ ಬಾಷ್ಪ ವಿಸರ್ಜನೆ ಮಾಡತ್ತೆ. ಇಲ್ಲಿ ನೀರು ಹೋಗ್ತಾ ಇರತ್ತೆ, ಸಸ್ಯಗಳಿಗೆ ನೀರಿನ ಅಗತ್ಯ ಇರತ್ತೆ, ಹಾಗಾಗಿ ಅವು ಮಣ್ಣಿನಿಂದ ನೀರನ್ನ ಮತ್ತೆ ಮತ್ತೆ ಎಳ್ಕೊಳ್ಳುವಂತಹ ಕೆಲಸ ಆಗ್ತಾ ಇರತ್ತೆ. ಸೊ ಈ ಬಾಷ್ಪ ವಿಸರ್ಜನೆ ನೀರು ಬೇರುಗಳಿಂದ ಸಸ್ಯದ ಮೇಲ್ಮುಖವಾಗಿ ಅಂದ್ರೆ ಮೇಲ್ತುದಿಯ ತನಕನೂ ತಲುಪುವಂತಹ ಕೆಲಸವನ್ನ ಮಾಡೋದಕ್ಕೆ ಬಾಷ್ಪ ವಿಸರ್ಜನೆ ಕಾರಣ ಅನ್ನೋದನ್ನ ನಾವು ಅಭ್ಯಾಸ ಮಾಡಿದ್ದೀವಿ. ಇವಿಷ್ಟು ಮನುಷ್ಯರಲ್ಲಿ ಹಾಗೆ ಸಸ್ಯಗಳಲ್ಲಿ ಒಟ್ಟಾರೆಯಾಗಿ ಜೀವಿಗಳಲ್ಲಿ ಯಾವ ರೀತಿಯ ಸಾಗಾಣಿಕೆ ನಡೆಯುತ್ತೆ ಅಂತ ನೋಡೋದಿದ್ರೆ, ಇನ್ನು ದೇಹಕ್ಕೆ ಅಗತ್ಯವಿರದ ವಸ್ತುಗಳು ದೇಹದಿಂದ ಹೊರಗೆ ಹಾಕಬೇಕು, ಅದನ್ನ ನಾವು ದೇಹದಲ್ಲೇ ಇಟ್ಕೊಂಡ್ರೆ ನಮಗೆ ಹಾನಿಯಾಗುವಂತಹ, ಅಪಾಯ ಆಗುವಂತಹ ಸಂಭವ ಇರುತ್ತೆ. ಹಾಗಾಗಿ ಜೀವಿಗಳ ಶರೀರದಲ್ಲಿ ಅನಗತ್ಯ ವಸ್ತುಗಳನ್ನ ಹೊರಹಾಕುವಿಕೆಯ ಒಂದು ಪ್ರಕ್ರಿಯೆ ಇದೆ, ಅದು ವಿಸರ್ಜನಾ ಪ್ರಕ್ರಿಯೆ. ಇದು ಕೂಡ ನಿರಂತರವಾಗಿ ಆಗ್ತಾನೆ ಇರುತ್ತೆ, ಎಲ್ಲಾ ಜೀವಿಗಳಲ್ಲೂ ನಿರಂತರವಾಗಿ ಆಗ್ತಾ ಇರುವಂತಹ ಒಂದು ಪ್ರಕ್ರಿಯೆ. ಸೊ ನಿಮ್ಮ ನೆಕ್ಸ್ಟ್ ಇವತ್ತಿನ ಟಾಪಿಕ್ ಏನು, ಮನುಷ್ಯರಲ್ಲಿ ಹಾಗೆ ಜೀವಿಗಳಲ್ಲಿ ವಿಸರ್ಜನೆ ಯಾವ ರೀತಿಯಾಗಿ ಆಗತ್ತೆ ಅನ್ನೋದನ್ನ ನೋಡೋಣ. ಮನುಷ್ಯರ ವಿಸರ್ಜನಾಂಗ ವ್ಯೂಹ ಒಂದು ಜೊತೆ ಮೂತ್ರಪಿಂಡ, ಒಂದು ಜೊತೆ ಮೂತ್ರನಾಳ ಮತ್ತು ಒಂದು ಮೂತ್ರಕೋಶ, ಒಂದು ಮೂತ್ರದ್ವಾರವನ್ನ ಒಳಗೊಂಡಿದೆ. ಈ ನಾಲ್ಕು ಬೇರೆ ಬೇರೆ ಭಾಗಗಳನ್ನ ಹೊಂದಿದಂತಹ ಒಂದು ವಿಸರ್ಜನಾಂಗ ವ್ಯೂಹ.
ಶ್ವಾಸಾಂಗ ವ್ಯೂಹ, ಜೀರ್ಣಾಂಗ ವ್ಯೂಹ, ಈ ರೀತಿಯಾಗಿ ಇನ್ನೊಂದು ವ್ಯೂಹ ಅಂದ್ರೆ ಇದು ಒಂದು ಅಂಗವ್ಯೂಹ ಆಗಿದೆ. ನಾನು ಫಸ್ಟ್ ಕ್ಲಾಸಲ್ಲೇ ಹೇಳಿದ್ದೆ, ಜೀವಕೋಶಗಳಿಂದ ಅಂಗಾಂಶಗಳಾಗತ್ತೆ, ಅಂಗಾಂಶಗಳಿಂದ ಅಂಗಗಳಾಗತ್ತೆ, ಹಲವಾರು ಅಂಗಗಳು ಸೇರಿ ಅಂಗವ್ಯೂಹಗಳಾಗತ್ತೆ ಅನ್ನೋದನ್ನ ನಾವು ನೋಡಿದೀವಿ ಅಲ್ವಾ? ಸೊ ಇದು ಅದೇ ರೀತಿಯ ಒಂದು ಅಂಗವ್ಯೂಹ ಆಗಿದೆ. ಅದರಲ್ಲಿ ಯಾವ್ಯಾವ ಭಾಗಗಳಿದೆ? ಮೂತ್ರಪಿಂಡ, ಮೂತ್ರನಾಳ ಮತ್ತೆ ಮೂತ್ರಕೋಶ, ಹಾಗೆ ಮೂತ್ರದ್ವಾರ, ಈ ನಾಲ್ಕು ಬೇರೆ ಬೇರೆ ಭಾಗಗಳನ್ನ ಇದು ಹೊಂದಿದೆ. ಎಲ್ಲಿರತ್ತೆ ನಮ್ಮ ಶರೀರದಲ್ಲಿ ಅಂತ ನೋಡೋದಿದ್ರೆ ಹೊಟ್ಟೆಯ ಭಾಗದಲ್ಲಿ, ಅಂದ್ರೆ ಹೊಟ್ಟೆ ಬರುವಂತಹ ಜಾಗದಲ್ಲಿ ಬೆನ್ನು ಮೂಳೆಯ ಎರಡು ಪಾರ್ಶ್ವಗಳಲ್ಲಿ, ಬೆನ್ನು ಮೂಳೆಯಲ್ಲಿ ಮಧ್ಯದಲ್ಲಿರತ್ತೆ ಅಲ್ವಾ ಬೆನ್ನು ಮೂಳೆ, ಆ ಬೆನ್ನು ಮೂಳೆಯ ಎರಡು ಪಾರ್ಶ್ವದಲ್ಲಿ ಎರಡೂ ಬದಿಗೆ ಇದು ಒಂದೊಂದರಂತೆ ಮೂತ್ರಪಿಂಡಗಳು ಜೋಡಣೆ ಆಗಿರತ್ತೆ. ನಮ್ಮ ಶರೀರದಲ್ಲಿ ಆ ರೀತಿಯ ಒಂದು ಜೋಡಣೆಯನ್ನ ನಾವು ನೋಡಬಹುದು. ಇನ್ನು ಮೂತ್ರ ಮೂತ್ರಪಿಂಡ ಉತ್ಪತ್ತಿಯಾಗಿ ಮೂತ್ರನಾಳಗಳ ಮೂಲಕ ಹರಿದು ಮೂತ್ರದ್ವಾರದ ಮೂಲಕ ವಿಸರ್ಜನೆಯಾಗುವವರೆಗೂ ಮೂತ್ರಕೋಶದಲ್ಲಿ ಸಂಗ್ರಹವಾಗಿರುತ್ತದೆ. ಮೂತ್ರ ನೀವಿಲ್ಲಿ ಚಿತ್ರವನ್ನ ನೋಡ್ತಾ ಇರಬಹುದು ಮಕ್ಕಳೇ. ಈ ಚಿತ್ರ ನಮ್ಮ ಶರೀರದಲ್ಲಿರುವಂತಹ ಒಂದು ಮೂತ್ರ ವಿಸರ್ಜನೆ ಅಥವಾ ವಿಸರ್ ವಿಸರ್ಜನಾಂಗ ವ್ಯೂಹದ ಚಿತ್ರ ಇದು. ಇದರಲ್ಲಿ ಮೂತ್ರಪಿಂಡಗಳಿದೆ, ಎರಡು ಮೂತ್ರಪಿಂಡಗಳಿರತ್ತೆ, ಕಿಡ್ನಿ ಆಕಾರದಲ್ಲಿ, ಆ ಬೀನ್ಸ್ ಆಕಾರದಲ್ಲಿರುತ್ತೆ. ಇದನ್ನೇ ಕಿಡ್ನಿ ಅಂತ ಹೇಳೋದು ನಾವು ಅಲ್ವಾ? ಸೊ ಇಲ್ಲಿಂದ ಮೂತ್ರನಾಳಗಳು ಹೊರಗಡೆಗೆ ಹೀಗೆ ಚಾಚ್ಕೊಂಡಿರತ್ತೆ. ಮೂತ್ರಪಿಂಡದಿಂದ ಇಲ್ಲಿ ಮೂತ್ರ ಉತ್ಪತ್ತಿ ಆಗ್ತಾ ಇರತ್ತೆ. ಇದರಿಂದ ಮೂತ್ರನಾಳಗಳ ಮೂಲಕ ಅದು ಮೂತ್ರಕೋಶವನ್ನ ತಲುಪತ್ತೆ. ಇಲ್ಲಿರುವಂತಹ ಭಾಗವನ್ನ ನಿಮ್ಗೆ ಕಾಣಿಸ್ತಾ ಇರಬಹುದು, ಇದನ್ನ ಮೂತ್ರಕೋಶ ಅಂತ ಕರಿತೀವಿ. ಹಾಗೆ ಮೂತ್ರಕೋಶದಲ್ಲಿ ಒತ್ತಡ ಉಂಟಾದಾಗ ಅದು ಮೂತ್ರದ್ವಾರದ ಮೂಲಕ ಹೊರಹಾಕಲ್ಪಡತ್ತೆ. ಇವಿಷ್ಟು ಮೂತ್ರ ವಿಸರ್ಜನಾಂಗ ವ್ಯೂಹದ ಒಂದು ವ್ಯವಸ್ಥೆಯನ್ನ ನಾವು ಈ ರೀತಿಯಾಗಿ ನೋಡಬಹುದು. ಹಾಗಿದ್ರೆ ಯಾವುದನ್ನ ನಾವು ವಿಸರ್ಜನೆ ಮಾಡ್ತೀವಿ? ಮನುಷ್ಯರಲ್ಲಿ ವಿಸರ್ಜನೆಯನ್ನ ನಾವು ನೋಡೋದಿದ್ರೆ ಯಾವ ಅಂಶಗಳನ್ನ ವಿಸರ್ಜನೆ ಮಾಡ್ತೀವಿ, ಇದರ ಅಗತ್ಯತೆ ಏನು ಅನ್ನೋದನ್ನ ನೋಡೋಣ. ಮೊದಲಿಗೆ ಮೂತ್ರ ಹೇಗೆ ಉಂಟಾಗತ್ತೆ ಅನ್ನೋದನ್ನ ಗಮನಿಸಿ. ರಕ್ತದಿಂದ ತ್ಯಾಜ್ಯ ವಸ್ತುಗಳನ್ನ ಸೋಸಿ ಹೊರ ತೆಗೆದಾಗ ಮೂತ್ರ ಉಂಟಾಗತ್ತೆ. ಅಂದ್ರೆ ಈ ಚಿತ್ರವನ್ನ ಗಮನಿಸಿದ್ರೆ ರಕ್ತನಾಳಗಳು ಹೀಗ್ ಬಂದ್ ಸೇರ್ತಾ ಇದೆ ಅಲ್ವಾ? ಎರಡು ರೀನಲ್ ಅಪಧಮನಿಗಳು ಇದೆ, ಅಪಧಮನಿ ಅಭಿಧಮನಿಗಳಿದೆ. ಸೊ ಇವು ರಕ್ತವನ್ನ ತಗೊಂಡ್ ಬರತ್ತೆ. ಹಾಗೆ ಇಲ್ಲಿ ಮೂತ್ರಪಿಂಡ ಆ ರಕ್ತವನ್ನ ಸೋಸುವಂತಹ ಕೆಲಸವನ್ನ ಮಾಡತ್ತೆ. ಅಂದ್ರೆ ರಕ್ತ ಅಲ್ಲಿಗೆ ಹರಿದು ಬಂದಾಗ ಆ ರಕ್ತದಲ್ಲಿರುವಂತಹ ಏನು ಉಪಯುಕ್ತ ವಸ್ತುಗಳನ್ನ ಬೇರ್ಪಡಿಸಿ ಅನಪ ಅನುಪಯುಕ್ತ ವಸ್ತುಗಳನ್ನ ಸಪ್ರೇಟ್ ಮಾಡಿ ಅದೇನ್ ಮಾಡತ್ತೆ, ಮೂತ್ರವನ್ನ ಉಂಟು ಮಾಡತ್ತೆ. ಈ ರೀತಿಯಾಗಿ ನಮ್ಮ ಶರೀರದಲ್ಲಿ ರಕ್ತವೇ ಮೂತ್ರವಾಗಿ, ಅಂದ್ರೆ ರಕ್ತ ಸೋಸಲ್ಪಟ್ಟಾಗ ಮೂತ್ರ ಉಂಟಾಗೋದು. ಆ ಮೂತ್ರ ಏನನ್ನ ಒಳಗೊಂಡಿರತ್ತೆ? ನಮ್ಮ ಶರೀರಕ್ಕೆ ಯಾವ ವಸ್ತುವಿನ ಅಗತ್ಯ ಇರೋದಿಲ್ವೋ ಅಂತಹ ವಸ್ತುಗಳನ್ನ ಮೂತ್ರ ಒಳಗೊಂಡಿರತ್ತೆ. ಸೊ ಆ ರೀತಿಯಾಗಿ ರಕ್ತ ಸೋಸಲ್ಪಟ್ಟಾಗ ಮೂತ್ರ ತಯಾರಿಕೆ ಆಗೋದು. ಶ್ವಾಸಕೋಶಗಳಿಂದ ಶ್ವಾಸಕೋಶಗಳಲ್ಲಿ ರಕ್ತದಿಂದ ಕಾರ್ಬನ್ ಡೈಆಕ್ಸೈಡ್ ಹೊರಗಡೆ ತೆಗೆಯಲ್ಪಡತ್ತೆ ಅಲ್ವಾ? ಆದ್ರೆ ಇನ್ನೂ ಹಲವಾರು ಅಂಶಗಳು ಬಾಕಿ ಇರತ್ತೆ. ಶರೀರಕ್ಕೆ ಅನಗತ್ಯವಾದಂತಹ ಅಂಶಗಳು ಶರೀರದಲ್ಲೇ ಉಳ್ಕೊಂಡಿರತ್ತೆ. ಬರೀ ಕಾರ್ಬನ್ ಡೈಆಕ್ಸೈಡ್ ಮಾತ್ರನ ಇಲ್ಲ, ನೈಟ್ರೋಜನ್ ಯುಕ್ತ ತ್ಯಾಜ್ಯಗಳು ಕೂಡ ಉಂಟಾಗಿರತ್ತೆ ನಮ್ಮ ಶರೀರದಲ್ಲಿ. ಯೂರಿಯಾ ಅಥವಾ ಯೂರಿಕ್ ಆಮ್ಲ ಅಂತ ಹೇಳ್ತೀವಿ, ಅಂತಹ ತ್ಯಾಜ್ಯಗಳು ಕೂಡ ಅದು ನೈಟ್ರೋಜನ್ ಯುಕ್ತ ತ್ಯಾಜ್ಯಗಳಾಗಿರತ್ತೆ. ಅವುಗಳನ್ನು ಶರೀರದಿಂದ ಹೊರಹಾಕೋದು ಅವಶ್ಯಕತೆ ಇರತ್ತೆ. ಆ ಕಾರಣದಿಂದಾಗಿ ನಮ್ಮ ಶರೀರ ಯಾವ ರೀತಿ ವ್ಯವಸ್ಥಿತವಾಗಿದೆ ಅಂತ ಅಂದ್ರೆ, ರಕ್ತ ಸೋಸಲ್ಪಟ್ಟಾಗ ಮೂತ್ರ ಆಗತ್ತೆ. ಆ ಮೂತ್ರದಲ್ಲಿ ಯೂರಿಯಾ, ಯೂರಿಕ್ ಆಮ್ಲದಂತಹ ನೈಟ್ರೋಜನ್ ಯುಕ್ತ ತ್ಯಾಜ್ಯಗಳು ಇರತ್ತೆ. ಸೊ ಈ ಒಂದು ಪ್ರಕ್ರಿಯೆಯನ್ನ ನಾವು ವಿಸರ್ಜನೆ ಅಂತ ಕರಿತೀವಿ. ಸೊ ಮೂತ್ರಪಿಂಡದಲ್ಲಿ ಪ್ರತಿಯೊಂದು ಲೋಮನಾಳಗಳ ಗುಂಪು ಸೋಸಲ್ಪಟ್ಟ ದ್ರವ ಸಂಗ್ರಹಿಸುವ ಬಟ್ಟಲಿನಾಕಾರದ ತುದಿ ಇರುವ ಒಂದು ನಾಳದ ಸಂಪರ್ಕದಲ್ಲಿ ಇರುತ್ತೆ. ಅಂದ್ರೆ ಬಟ್ಟಲಿನಾಕಾರದ ನಾಳ ಇರತ್ತೆ. ನಾವು ಈ ಚಿತ್ರದಲ್ಲಿ ನೋಡಿದ್ವಿ ಅಲ್ವಾ, ಲೋಮನಾಳಗಳು ಈ ರೀತಿಯಾದಂತಹ ಲೋಮನಾಳಗಳಿರತ್ತೆ. ಈ ಲೋಮನಾಳಗಳು ನಂತರ ಏನಾಗಿರತ್ತೆ, ಆ ವಿಸರ್ಜನಾಂಗ ವ್ಯೂಹಕ್ಕೂ ಸಹ ಸಂಪರ್ಕದಲ್ಲಿರತ್ತೆ. ಹೇಗೆ ಅಂತ ಈ ಚಿತ್ರವನ್ನ ಗಮನಿಸಿ. ಇಲ್ಲಿಂದ ಬಂದಿರೋದು ಈ ಲೋಮನಾಳಗಳು. ಇಲ್ಲಿ ಒಂಥರ ಬಟ್ಟಲಿನ ಆಕಾರದ ವ್ಯವಸ್ಥೆಯನ್ನ ನೀವು ನೋಡ್ತಾ ಇರಬಹುದು ಹೀಗೆ ಅಲ್ವಾ, ಕಾಣಿಸ್ತಾ ಇದೆಯಾ ಈ ರೀತಿಯ ರಚನೆ? ಇವುಗಳ ಸಂಪರ್ಕದಲ್ಲಿದೆ. ಈ ಬಟ್ಟಲಿನ ಆಕಾರದ ರಚನೆಯನ್ನ ಏನಂತ ಕರೀತಾರೆ? ಇಲ್ಲಿ ಇರುವಂತಹ ರಚನೆಯನ್ನ ನೆಫ್ರಾನ್ ಅಂತ ಕರೀತಾರೆ. ಬಟ್ಟಲಿನ ಆಕಾರದ ರಚನೆ ತುದಿ ಇರುವಂತಹ ಒಂದು ಲೋಮನಾಳದ ಸಂಪರ್ಕದಲ್ಲಿ ಇರುತ್ತೆ, ಅದನ್ನ ನೆಫ್ರಾನ್ಗಳು ಅಂತ ಕರೀತಾರೆ. ಒತ್ತೊತ್ತಾಗಿ ಜೋಡಿಸಲ್ಪಟ್ಟ ಇದು ಸೋಸುವ ಘಟಕಗಳನ್ನ ಭಾರಿ ಸಂಖ್ಯೆಯಲ್ಲಿ ಹೊಂದಿರುತ್ತೆ. ಅಂದ್ರೆ ನಮ್ಮ ರಕ್ತ ಸೋಸಲ್ಪಡೋದು ಈ ನೆಫ್ರಾನ್ಗಳಿಂದ.
ಸರಿಯಾಗಿ ನೆನಪಲ್ಲಿಟ್ಕೊಳ್ಳಿ ಮಕ್ಕಳೇ, ನೆಫ್ರಾನ್ಗಳು ರಕ್ತವನ್ನ ಸೋಸುವಂತಹ ಒಂದು ಪ್ರಕ್ರಿಯೆಯನ್ನ ಮಾಡುತ್ತೆ. ಇಲ್ಲಿ ರಕ್ತನಾಳಗಳು, ಲೋಮನಾಳಗಳ ಸಂಪರ್ಕ ಇರುತ್ತೆ ಇವುಗಳಿಗೆ, ನೀವು ನೋಡ್ತಾ ಇರಬಹುದು ಚಿತ್ರದಲ್ಲಿ. ಸೊ ಈ ಆ ಏನು ಬಟ್ಟಲಿನಾಕಾರದ ರಚನೆಗಳನ್ನ ನಾವು ಏನಂತ ಹೇಳ್ತೀವಿ? ನೆಫ್ರಾನ್ಗಳು ಅಂತ ಕರಿತೀವಿ. ಈ ರೀತಿಯಾದಂತಹ ರಚನೆ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ಸೊ ಇದನ್ನ ನೆಫ್ರಾನ್ ಅಂತ ಕರಿತೀವಿ. ಈ ನೆಫ್ರಾನ್ಗಳು ಸೋಸುವಂತಹ ಒಂದು ಕೆಲಸವನ್ನ ಮಾಡುತ್ತೆ. ಭಾರಿ ಸಂಖ್ಯೆಯಲ್ಲಿ ಸೋಸುವ ಘಟಕಗಳನ್ನ ಹೊಂದಿರುತ್ತೆ. ಸೊ ಪ್ರಾರಂಭಿಕ ಹಂತದಲ್ಲಿ ಸೋಸುವಿಕೆಯಲ್ಲಿ ಗ್ಲುಕೋಸ್, ಅಮೈನೋ ಆಮ್ಲ, ಲವಣ ಮತ್ತು ಹೆಚ್ಚಿನ ಪ್ರಮಾಣದ ನೀರು ಸೋಸಿ, ಅಂದ್ರೆ ಅವೆಲ್ಲ ಶರೀರಕ್ಕೆ ಅಗತ್ಯವಿರುವಂತಹದ್ದು. ಹಾಗಾಗಿ ಅವೆಲ್ಲ ಸೋಸಿ ಏನಾಗತ್ತೆ, ಕೆಲವು ವಸ್ತುಗಳು ಮೂತ್ರನಾಳದಲ್ಲಿ ಮುಂದೆ ಹರಿದಂತೆ ಪುನಃ ಹೀರಲ್ಪಡುತ್ತೆ. ಅಂದ್ರೆ ಶರೀರದ ಶರೀರಕ್ಕೆ ಅಗತ್ಯವಿರುವಂತಹ ವಸ್ತುಗಳು ಹೀರ್ ಹೀರ್ ಅಂದ್ರೆ ಸೋಸುವಿಕೆಯಲ್ಲಿ ಸಪರೇಟ್ ಆಗಿರತ್ತೆ ಅಲ್ವಾ? ಸೊ ಅಲ್ಲಿ ಮೂತ್ರದಲ್ಲಿ ಈ ಅಂಶಗಳು ಉಳ್ಕೊಂಡಿದ್ರೆ, ಮೊದಲನೇ ಹಂತದಲ್ಲಿ ಇವೆಲ್ಲ ಹೀರಿಕೆ ಆಗಿ ಎಲ್ಲಾದ್ರೂ ಉಳ್ಕೊಂಡಿದ್ರೆ ಗ್ಲುಕೋಸ್, ಅಮೈನೋ ಆಮ್ಲ, ಲವಣ ಮತ್ತೆ ನೀರು, ಇದು ಶರೀರಕ್ಕೆ ಅಗತ್ಯವಾಗಿರುವಂತಹ ಅಂಶಗಳೇ ಆಗಿದ್ರು ಕೂಡ ಕೆಲವೊಂದಿಷ್ಟು ಉಳ್ಕೊಬಿಟ್ಟಿರತ್ತೆ. ಅವೇನಾಗತ್ತೆ, ಮುಂದೆ ಹರಿದಂತೆ, ಮೂತ್ರನಾಳದಲ್ಲಿ ಮುಂದೆ ಹರಿದಂತೆ ಪುನಃ ಹೀರಲ್ಪಡತ್ತೆ. ಅದನ್ನ ಮರು ಹೀರುವಿಕೆ ಅಂತ ಕರೀತಾರೆ. ನೀವಿಲ್ಲಿ ಒಂದು ವಿಡಿಯೋವನ್ನ ಗಮನಿಸ್ತಾ ಇರಬಹುದು. ಇಲ್ಲಿ ಬಟ್ಟಲಿನ ಆಕಾರದ ಈ ತರದ ರಚನೆಯನ್ನ ನೀವು ನೋಡ್ತಾ ಇದ್ದೀರಾ ಅಲ್ವಾ? ಇದನ್ನ ಗ್ಲಾಮರೋಲ್ಯೂಸ್ ಗ್ಲಾಮರೇಲ್ಯೂಸ್ ಗ್ಲಾಮರಲಸ್ ಅಂತ ಕರೀತಾರೆ. ಗ್ಲಾಮರಲಸ್ ಗ್ಲಾಮರಲಸ್ ಅಂತ ಕರೀತಾರೆ. ಸೊ ಈ ಒಂದು ಭಾಗ ಇದು ನೆಫ್ರಾನ್ ನಲ್ಲಿರುವಂತಹ ಒಂದು ಭಾಗ. ಇನ್ನು ನೆಫ್ರಾನ್ನ ರಚನೆ ಹೇಗಿರುತ್ತೆ ಅನ್ನೋದನ್ನ ನೋಡಿ. ಇಲ್ಲಿ ನಿಮಗ್ ಕಾಣಿಸ್ತಾ ಇದೆಯಾ? ಹೀಗೆ ಲೋಮನಾಳಗಳನ್ನ ಅಂದ್ರೆ ಅಪಧಮನಿ ಅಭಿಧಮನಿಗಳನ್ನ ಹೀಗೆ ಸಂಪರ್ಕದಲ್ಲಿರುವಂತಹ ಭಾಗ ಇದು ಗ್ಲಾಮರುಲಸ್ ಗ್ಲಾಮರುಲಸ್ ಅಂತ ಹೇಳ್ತಾರೆ ಇದನ್ನ. ಈ ಒಂದು ಲೋಮನಾಳಗಳು ಮತ್ತೆ ಗ್ಲಾಮರುಲಸ್ ಅನ್ನ ಹೊಂದಿರುವಂತಹ ಈ ಒಂದು ಭಾಗವನ್ನ ಬೌ ಬೌಮನ್ನನ ಕೋಶ ಅಂತ ಕರೀತಾರೆ. ಈ ಬೌಮನ್ನನ ಕೋಶದಲ್ಲಿಯೇ ಸೋಸುವಿಕೆ ಉಂಟಾಗುವಂತಹದ್ದು. ಈ ಗ್ಲಾಮರುಲಸ್ ಏನಿರುತ್ತಲ್ಲ, ಇದು ಸೋಸುವಿಕೆಯ ಕ್ರಿಯೆಯನ್ನ ನಡೆಯುತ್ತೆ. ಹಾಗಾಗಿ ಬೌಮನ್ನನ ಕೋಶವನ್ನ ನಾವು ಸೋಸುವಿಕೆಯ ಸೋಸುವಂತಹ ಒಂದು ರಕ್ತವನ್ನ ಸೋಸಿ ಅಗತ್ಯವಿರುವಂತಹ ವಸ್ತುಗಳನ್ನ ಸಪ್ರೇಟ್ ಮಾಡಿ ಅನಗತ್ಯ ವಸ್ತುವನ್ನ ಸಪ್ರೇಟ್ ಮಾಡುವಂತಹ ಒಂದು ಅಂಗಾಂಶ ಅಥವಾ ಜೀವಕೋಶ ಅಂತ ನಾವು ನೋಡಬಹುದು. ಸೊ ಇಲ್ಲಿ ಸೋಸಲ್ಪಟ್ಟಿರೋದು ನೆಕ್ಸ್ಟ್ ನೆಫ್ರಾನ್ನ ಕೊಳವೆಯನ್ನ, ಇಲ್ಲಿ ಇದು ನೆಫ್ರಾನ್ನ ಕೊಳವೆ, ಈ ರೀತಿಯಾಗಿ ಏನು ರಚನೆ ಇದೆಯಲ್ಲ ಇದು ನೆಫ್ರಾನ್ ಕೊಳವೆ ಇದು.
ಈ ಕೊಳವೆಯ ಮೂಲಕ ಇದು ಹಾದು ಹೋಗಿ ಇಲ್ಲಿ ಮುಂದುವರೆದು ಹೀಗೆ ಇದನ್ನ ಸಂಗ್ರಾಹಕ ನಾಳ ಅಂತ ಕರೀತಾರೆ. ಇದರ ಮೂಲಕ ಮತ್ತೆ ಹಾದು ನೆಕ್ಸ್ಟು ಮುಂದುವರಿಯತ್ತೆ ಅದು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಸೊ ಸೋಸುವಿಕೆ ಇಲ್ಲಿ ಉಂಟಾಗ್ತಾ ಇರೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಇನ್ನು ಪ್ರತಿಯೊಂದು ಮೂತ್ರಪಿಂಡದಲ್ಲಿ ಉತ್ಪತ್ತಿಯಾದ ಮೂತ್ರವು ಅಂತಿಮವಾಗಿ ಮೂತ್ರಪಿಂಡಗಳನ್ನು ಮೂತ್ರಕೋಶಕ್ಕೆ ಸಂಪರ್ಕಿಸುವ ಮೂತ್ರನಾಳ ಎಂಬ ಉದ್ದನೆಯ ನಾಳವನ್ನ ಪ್ರವೇಶಿಸುತ್ತೆ. ನಾನು ಮೊದಲಿಗೆ ಹೇಳ್ದೆ ಈ ಚಿತ್ರವನ್ನ ವಿವರಿಸುವಾಗ ಅಲ್ವಾ. ಇಲ್ಲಿ ಈ ರೀತಿಯ ರಚನೆಯನ್ನ ನಾವು ಮೂತ್ರಪಿಂಡ ಅಂತ ನೋಡಿದ್ರೆ, ಇವು ಇಲ್ಲಿ ರಚನೆ ಉಂಟಾದಂತಹ ಮೂತ್ರ ಮೂತ್ರಕೋಶಕ್ಕೆ ಮೂತ್ರನಾಳಗಳ ಮೂಲಕ ಹೀಗೆ ಹರಿದು ಬರುತ್ತೆ ಅನ್ನೋದನ್ನ ನಾವು ಗಮನಿಸಿದ್ವಿ. ಸೊ ಮೂತ್ರಪಿಂಡದಲ್ಲಿ ಉಂಟಾದಂತಹ ಮೂತ್ರ ಮೂತ್ರಕೋಶಕ್ಕೆ ಮೂತ್ರನಾಳ ಎನ್ನುವಂತಹ ಭಾಗಗಳ ಭಾಗದ ಮೂಲಕ ನಾಳದ ರಚನೆ ಅಂತ ನಾವು ಅರ್ಥ ಮಾಡ್ಕೊಂಡಿದೀವಿ. ಸೊ ಆ ಉದ್ದನೆಯ ನಾಳವನ್ನ ಪ್ರವೇಶಿಸುತ್ತೆ. ಮೂತ್ರಕೋಶದ ಒತ್ತಡ ಮೂತ್ರವನ್ನು ಮೂತ್ರದ್ವಾರದ ಮೂಲಕ ಹೊರಹಾಕಲು ಪ್ರೇರೇಪಿಸುವವರೆಗೂ, ಹೌದಾ? ನಮ್ಗೆ ಈಗ ನಾವು ವಿಸರ್ಜನೆ ಮಾಡುವಂತಹ ಟೈಮಲ್ಲಿ ನಮಗೆ ಆ ಒಂದು ಫೀಲಿಂಗ್ ಬರತ್ತೆ, ಪಾಸ್ ಮಾಡಬೇಕು ಯೂರಿನ್ ಅನ್ನುವಂತಹ ಫೀಲಿಂಗ್ ಬರತ್ತೆ, ಒತ್ತಡ ಉಂಟಾಗತ್ತೆ. ಆ ಒತ್ತಡ ಉಂಟಾದಾಗ್ಲೇ ನಾವು ಬಾತ್ರೂಮಿಗೆ ಓಡ್ ಹೋಗೋದು ಅಲ್ವಾ? ಅಲ್ಲಿ ತನಕನೂ ನಮ್ಗೆ ನಾವು ಸುಮ್ ಸುಮ್ನೆ ಬಾತ್ರೂಮಿಗೆ ಹೋಗ್ತಾ ಇರಲ್ಲ. ಸೊ ಆ ಒಂದು ಒತ್ತಡ ಉಂಟಾಗುವಂತಹ ಕೆಲಸ ಆಗೋ ತನಕನೂ ಮೂತ್ರ ಎಲ್ಲಿ ಸ್ಟೋರ್ ಆಗಿರತ್ತೆ? ಮೂತ್ರಪಿಂಡದಲ್ಲಿ ಉಂಟಾಗಿದ್ದು ಮೂತ್ರ ನಾಳಗಳ ಮೂಲಕ ಹರಿದು ಬಂದು ಮೂತ್ರಕೋಶದಲ್ಲಿ ಅದು ಸಂಗ್ರಹ ಆಗಿರತ್ತೆ. ಮೂತ್ರಕೋಶದಲ್ಲಿ ಅದು ಸಂಗ್ರಹ ಆಗಿದ್ದು ಒತ್ತಡ ಉಂಟಾದಾಗ ಅದು ಮೂತ್ರದ್ವಾರದ ಮೂಲಕ ಹೊರಹಾಕಲ್ಪಡತ್ತೆ. ಹಾಗಿದ್ರೆ ಮರುಹೀರಿಕೆ ಅಂದ್ರೆ ಏನು? ನಾನು ಆಗ್ಲೇ ಹೇಳ್ದೆ, ದೇಹಕ್ಕೆ ಎಷ್ಟು ಪ್ರಮಾಣ ನೀರಿನ ಅವಶ್ಯಕತೆ ಇದೆ ಅನ್ನೋದನ್ನ ನೋಡಿ ಮತ್ತೆ ಏನಾದ್ರೂ ನೀರಿನ ಅವಶ್ಯಕತೆ ಇದ್ರೆ ಅಲ್ಲೇನಾಗತ್ತೆ, ಎಷ್ಟು ಅಧಿಕವಾಗಿದೆ, ಎಷ್ಟು ಪ್ರಮಾಣದ ಕರಗಿದ ತ್ಯಾಜ್ಯಗಳನ್ನ ವಿಸರ್ಜಿಸಬೇಕಾಗಿದೆ, ಯೂರಿಯಾ ಅಥವಾ ಯೂರಿಕ್ ಆಮ್ಲ ಎಷ್ಟು ವಿಸರ್ಜನೆ ಆಗಿ ಹೋಗ್ಬೇಕು ಅನ್ನೋದನ್ನ ನೋಡ್ಕೊಂಡು ಅಲ್ಲಿ ನೀರಿನ ಮರುಹೀರಿಕೆ ಆಗತ್ತೆ. ಅಮೈನೋ ಆಮ್ಲ, ಗ್ಲೂಕೋಸ್ನಂತಹ ಅಂಶಗಳ ಮರುಹೀರಿಕೆ ಆಗತ್ತೆ. ಅದನ್ನ ನಾವೇನಂತ ಕರಿತೀವಿ ಅಂದ್ರೆ ಪುನಃ ಹೀರಲ್ಪಡತ್ತೆ, ಆ ಎಲ್ಲ ಅಂಶಗಳು ಪುನಃ ಹೀರಲ್ಪಡತ್ತೆ. ಹಾಗೆ ಎಷ್ಟು ಪ್ರಮಾಣದ ತ್ಯಾಜ್ಯ ವಿಸರ್ಜಿಸಬೇಕು ಅನ್ನೋದನ್ನ ನೋಡ್ಕೊಂಡು ಅಲ್ಲಿ ನೀರು ಹೀರಿಕೆ ಆಗತ್ತೆ. ಇದನ್ನ ಮರು ಹೀರಿಕೆ ಅಂತ ಕರೀತಾರೆ.
ಮರು ಹೀರಿಕೆ ಅಂತ ಕರೀತಾರೆ. ಸೊ ಈ ರೀತಿಯಾಗಿ ಒಂದು ಮನುಷ್ಯರ ಶರೀರದಲ್ಲಿ ವಿಸರ್ಜನಾಂಗ ವ್ಯೂಹ ಇವಿಷ್ಟು ಹಂತಗಳನ್ನ ದಾಟ್ಕೊಂಡು ಶರೀರಕ್ಕೆ ಅಗತ್ಯವಿಲ್ಲದಂತಹ ಯೂರಿಯಾ, ಯೂರಿಕ್ ಆಮ್ಲ ಹಾಗೆ ಹೆಚ್ಚಿನ ಪ್ರಮಾಣದ ನೀರು ಎಲ್ಲವೂ ಆ ನೀರಿನಲ್ಲೇ ಈ ಯೂರಿಯಾ ಮತ್ತೆ ಯೂರಿಕ್ ಆಮ್ಲಗಳು ಹೊಂದ್ಕೊಂಡಿರತ್ತೆ. ಅವುಗಳನ್ನ ತಗೊಂಡು ನೀರು, ಹೆಚ್ಚಿನ ನೀರು ಇದ್ರೆ ಅದು ಆ ಒಂದು ತ್ಯಾಜ್ಯಗಳನ್ನ ಹೊರ ಹಾಕೋದಿಕ್ಕೆ ಎಷ್ಟಿನ ಪ್ರಮಾಣದ ನೀರು ಅವಶ್ಯಕತೆ ಇದೆಯೋ ಅಷ್ಟು ಶರೀರದಿಂದ ಹೊರಗಡೆಗೆ ಹೋಗಲ್ಪಡತ್ತೆ. ಇದನ್ನ ನಾವು ವಿಸರ್ಜನೆ ಅಂತ ಕರಿತೀವಿ. ಹಾಗಿದ್ರೆ ಇದು ಮನುಷ್ಯರಲ್ಲಿ ವಿಸರ್ಜನೆ ಆದ್ರೆ ಇನ್ನು ಸಸ್ಯಗಳಲ್ಲಿ ಯಾವ ರೀತಿಯ ವಿಸರ್ಜನೆ ಆಗತ್ತೆ ಅನ್ನೋದನ್ನ ನೋಡೋಣ. ಸೊ ಸಸ್ಯಗಳಲ್ಲಿ ಸಸ್ಯ ತ್ಯಾಜ್ಯ ಪದಾರ್ಥಗಳು ಜೀವಕೋಶದ ರಸದಾನಿಗಳಲ್ಲಿ ಸಂಗ್ರಹವಾಗಿರತ್ತೆ. ಎಲೆಗಳಲ್ಲಿ ತ್ಯಾಜ್ಯ ಪದಾರ್ಥಗಳು ಸಂಗ್ರಹ ಸಂಗ್ರಹ ಆಗಬಹುದು. ಎಲೆ ಉದುರು ಹೋದಾಗ, ಒಣಗಿ ಉದುರು ಹೋದಾಗ ಆ ತ್ಯಾಜ್ಯವು ಕೂಡ ಹೊರ ಹಾಕಲ್ಪಡತ್ತೆ. ಅದೇ ರೀತಿ ಆ ಅಂಟುಗಳ ರೂಪದಲ್ಲಿ ಸ್ಟೋರ್ ಆಗಿರಬಹುದು, ರಾಳ ಅಥವಾ ಅಂಟು ಅಂತ ಕರಿತೀವಿ. ಸೊ ಯಾವ ರೀತಿಯಾಗಿರತ್ತೆ ಅನ್ನೋದನ್ನ ನೀವು ಈ ಚಿತ್ರದಲ್ಲಿ ಗಮನಿಸ್ತಾ ಇರಬಹುದು. ಇದೆಲ್ಲದು ಒಂದ್ ನೀವು ಯಾವ್ದಾದ್ರು ಗಿಡ ಮರವನ್ನ ನೋಡಿದಾಗ ಈ ಒಂದು ಆ ಈ ರೀತಿಯ ಒಂದು ರಚನೆಯನ್ನ ನೀವು ನೋಡಿರ್ತೀರ. ಇದೇನು ಅಂತ ಅಂದ್ರೆ ಸಸ್ಯಗಳ ವಿಸರ್ಜನೆ ಆಗಿರುವಂತಹ ಒಂದು ಪದಾರ್ಥ ಅಥವಾ ಸಸ್ಯ ಶರೀರಕ್ಕೆ ಅನಗತ್ಯವಾದಂತಹ ಪದಾರ್ಥವನ್ನ ಅವು ವಿಸರ್ಜನೆ ಮಾಡೋದು ಈ ರೀತಿಯಾಗಿ ಮಾಡಬಹುದು ಅಂಟಿನ ರೂಪದಲ್ಲಿ. ಇನ್ನು ಕೆಲವೊಂದು ವಿಸರ್ಜನೆ ಯಾವ ರೀತಿಯಾಗಿರತ್ತೆ ಅಂತ ಅಂದ್ರೆ ಕೆಲವೊಂದು ಸಸ್ಯಗಳಲ್ಲಿ ಈ ಎಣ್ಣೆ ಪದಾರ್ಥ, ಶೇಂಗಾ ಎಣ್ಣೆ ಇರಬಹುದು, ಈ ತರಹದ ಎಣ್ಣೆಗಳೇನ್ ಸಿಗತ್ತಲ್ಲ ನಮಗೆ, ಅದು ಕೂಡ ಸಸ್ಯ ತ್ಯಾಜ್ಯವೇ ಆಗಿರತ್ತೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಸೊ ಸಸ್ಯಗಳು ತಮಗೆ ಅನಗತ್ಯ ವಸ್ತುಗಳನ್ನ ಈ ರೀತಿಯಾಗಿ ಹೊರಗೆ ಹಾಕತ್ತೆ ಎಣ್ಣೆ ರೂಪದಲ್ಲಿ, ಅಂದ್ರೆ ಬೀಜಗಳಲ್ಲಿ ಸ್ಟೋರ್ ಆಗಿರತ್ತೆ ಅಥವಾ ಎಲೆಗಳಲ್ಲಿ ಸ್ಟೋರ್ ಆಗಿದ್ದು ಎಲೆ ಉದುರು ಹೋದಾಗ ವಿಸರ್ಜನೆ ಆಗ್ಬೋದು, ಅಥವಾ ಅಂಟು ರಾಳದ ರೂಪದಲ್ಲಿ ವಿಸರ್ಜನೆ ಆಗತ್ತೆ. ಇನ್ನು ಸಸ್ಯಗಳು ತಮ್ಮ ಸುತ್ತಲಿನ ಮಣ್ಣಿನಲ್ಲಿ ಕೂಡ ಕೆಲವು ತ್ಯಾಜ್ಯ ವಸ್ತುಗಳನ್ನ ವಿಸರ್ಜಿಸುತ್ತೆ. ಈ ರೀತಿಯಾಗಿ ಸಸ್ಯಗಳಲ್ಲಿ ವಿಸರ್ಜನೆಯನ್ನ ನಾವು ನೋಡಬಹುದು. ಸೊ ಇವಿಷ್ಟು ಜೀವಕ್ರಿಯೆಗೆ ಸಂಬಂಧಪಟ್ಟಂತೆ ನಾವು ನೋ ಗಮನಿಸಲೇಬೇಕಾದಂತಹ ಅಂಶಗಳಾಗಿರತ್ತೆ. ಸೊ ಇವಿಷ್ಟು ವಿಷಯ ನಿಮ್ಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಲ್ಲಿಗೆ ಜೀವಕ್ರಿಯೆಗಳು ಪಾಠ ಮುಗ್ದಿದೆ. ನಾವು ಮುಂದುವರಿಸಿ ವಿದ್ಯುತ್ಕಾಂತೀಯ ವಿದ್ಯುತ್ ಪ್ರವಾಹದ ವಿದ್ಯುತ್ಕಾಂತೀಯ ಪರಿಣಾಮವನ್ನು ನಾವು ಇವತ್ತಿನ ಕ್ಲಾಸಲ್ಲಿ ಅಭ್ಯಾಸ ಮಾಡೋಣ. ಒಂದು ನಿಮಿಷ ಹಾಗೆ ಕನೆಕ್ಟ್ ಆಗಿರಿ.